ನನಗಂತೂ ಅವನನ್ನು ಯಾಕಾದರೂ ಮದುವೆ ಮಾಡ್ಕೊಂಡು ಅಂತ ಅನ್ನಿಸ್ಬಿಟ್ಟಿದೆ. ಅದಕ್ಕೆ ನಾನು ಇಂಡಿಪೆಂಡೆಂಟ್ ಆಗಿರಬೇಕು, ನನ್ನ ಜೀವನ ನಾನು ನೋಡ್ಕೋಬೇಕು ಅಂತ ಕೆಲ್ಸಕ್ಕೆ ಸೇರಿಕೊಂಡೆ. ಸಾತ್ವಿಕ್ ಈ ಥರ ಎಲ್ಲ ಮಾಡ್ತಾನ ಅಂತ ಸ್ವಪ್ನ ಯೋಚನೆ ಮಾಡ್ತಾ ಇರ್ತಾಳೆ. ಸಾರಿ ಮೇಡಮ್, ನನ್ನ ಕಷ್ಟ ಎಲ್ಲ ನಿಮ್ಮ ಹತ್ರ ಹೇಳ್ಕೊಂಡು ನಿಮ್ಮ ಟೈಮು ವೇಸ್ಟ್ ಮಾಡಿದೆ ಅನ್ಸತ್ತೆ. ಏನೋ ನಿಮ್ಮ ಹತ್ರ ಹೇಳ್ಕೊಂಡ್ರೆ ನನಗೊಂದು ಸ್ವಲ್ಪ ಸಮಾಧಾನ ಅಂತ ಹೇಳಿದೆ ಅಷ್ಟೆ. ಹೇ, it's okay Sarika, ನನಗೇನು ಹೇಳಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಪರವಾಗಿಲ್ಲ ಮೇಡಮ್, ನನಗೋಸ್ಕರ ನೀವು ಟೈಮ್ ಕೊಟ್ರಲ್ಲ, ನನಗಷ್ಟೇ ಸಾಕು. ಇಬ್ಬರು ಕಾಫಿ ಕುಡಿದು ಅಲ್ಲಿಂದ ಹೊರಡ್ತಾರೆ. ಸಾತ್ವಿಕ್ ಈ ಥರ ಮನುಷ್ಯನ? ಸಾರಿಕಾ ಹೇಳತ್ತು ನಿಜಾನ? ಒಂದು ಅರ್ಥನೇ ಆಗ್ತಿಲ್ವಲ್ಲ. ನನಗಂತೂ ಸಾತ್ವಿಕ್ ಈ ರೀತಿ ಎಲ್ಲ ಮಾಡ್ತಾನೆ ಅಂದ್ರೆ ನಂಬಕ್ಕೆ ಆಗ್ತಿಲ್ಲ. ತಕ್ಷಣ ಸ್ವಪ್ನ ತನ್ನ ಕ್ಲೋಸ್ ಫ್ರೆಂಡ್ ಸುಷ್ಮಿತಾಗೆ ಕಾಲ್ ಮಾಡ್ತಾಳೆ. ಹಲೋ ಹಲೋ ಸುಷ್ಮಿತಾ, ಎಲ್ಲಿದ್ಯೆ? ನಾನಾ ಆಫೀಸ್ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೆ. ಹೇಳು, ಏನು ವಿಷಯ? ಹೌದಾ, ಈ ವಾರ ಊರ್ ಕಡೆ ಏನಾದರೂ ಬರ್ತೀಯಾ? ಇಲ್ಲ ಸ್ವಪ್ನ, ಈ ವಾರ ಬರೋಕ್ಕಾಗಲ್ಲ, ನೆಕ್ಸ್ಟ್ ವೀಕ್ ನೋಡಬೇಕು. ಹೌದಾ, ನಾನು ನಿನ್ನ ಹತ್ರ ತುಂಬ ಮಾತಾಡಬೇಕಿತ್ತು ಕಣೆ, ಅದಕ್ಕೆ ಕೇಳಿದೆ. ಎಷ್ಟೊತ್ತಿಗೆ ಫ್ರೀ ಆಗ್ತೀಯಾ? ಒಂದು ಕಾಲು ಗಂಟೆ ಬಿಟ್ಟು ಮಾಡು, ಅಷ್ಟರಲ್ಲಿ ನಾನು ರೂಮಿಗೆ ಹೋಗಿರ್ತೀನಿ. ಸರಿ ಕಣೆ, ನಾನು ಫ್ರೆಶ್ ಅಪ್ ಆಗಿ ಆಮೇಲೆ ನಿನಗೆ ಕಾಲ್ ಮಾಡ್ತೀನಿ. ಬಾಯ್. ಈಗ ಫೋನ್ ಮಾಡಿ ಸುಷ್ಮಿತಂಗೆ ಎಲ್ಲ ವಿಷಯನೂ ಹೇಳಬೇಕು. ಹಲೋ ಸ್ವಪ್ನ, ಹೇಳೆ. ಸುಷ್ಮಿತಾ, ಇಷ್ಟು ವಿಷಯ ಎಲ್ಲ ಫೋನಲ್ಲಿ ಮಾತಾಡೋಕ್ಕಾಗಲ್ಲ, ಎದುರುಗಡೆನೇ ಮಾತಾಡಬೇಕು. ಆದರೆ ನೀನು ಈ ವಾರ ಬರೋಕ್ಕಾಗಲ್ಲ ಅಂದ್ಯಲ್ಲ, ಹಾಗಾಗಿ ನಾನು ಈ ವಿಷಯಗಳನ್ನೆಲ್ಲ ಹೇಳಲೇಬೇಕಾಗಿದೆ. ಏನಂದರೆ, ಇವತ್ತು ಸಾರಿಕಾ ನನ್ನ ಕಾಫಿಗೆ ಹೋಗೋಣ ಬನ್ನಿ ಅಂತ ಕರೆದ್ಲು. ನಾನು ಅವಳ ಜೊತೆ ಕಾಫಿಗೆ ಹೋಗಿದ್ದೆ. ಆಮೇಲೆ ಸ್ವಪ್ನ ಸಾರಿಕಾ ಏನೇನು ಹೇಳಿದ್ಲು ಆ ಎಲ್ಲ ವಿಷಯನೂ ತನ್ನ ಕ್ಲೋಸ್ ಫ್ರೆಂಡ್ ಸುಷ್ಮಿತಾಗೆ ಹೇಳ್ತಾಳೆ. ಹೌದೇನೆ, ನಿಜಾನಾ? ಅಲ್ಲ, ಸಾತ್ವಿಕ್ ಈ ರೀತಿ ಮನುಷ್ಯನ? ನನಗೂ ನಂಬಕ್ಕಾಗ್ತಿಲ್ಲ. ನಾನು ಮನೆಗೆ ಬರೋವರೆಗೂ ಇದನ್ನೇ ಯೋಚನೆ ಮಾಡ್ಕೊಂಡು ಬಂದೆ. ಆದರೆ ಸಾರಿಕಾ ಮುಖದ ಮೇಲೆ ತುಂಬಾನೇ ಗಾಯಗಳಾಗಿದೆ. ಅವಳನ್ನ ನೋಡಿದ್ರೆ ಪಾಪ ಅನ್ನಿಸ್ತು. ಒಂದ್ ವೇಳೆ ಸಿಂಪತಿ ಗಿಟ್ಟಿಸ್ಕೊಳಕ್ಕೇನಾದ್ರೂ ಈ ರೀತಿ ಎಲ್ಲ ಹೇಳಿದ್ಲಾ? ಅವಳು ಯಾಕೆ ನನ್ನ ಹತ್ರ ಸಿಂಪತಿ ಗಿಟ್ಟಿಸ್ಕೊತಾಳೆ? ಏನೋ ನನಗೆ ಒಂದು ಅರ್ಥ ಆಗ್ತಿಲ್ಲ. ಅಲ್ಲ, ನಿಮ್ಮ ಸ್ಕೂಲಲ್ಲಿ ಅಷ್ಟು ಜನ ಸ್ಟಾಫ್ ಇದ್ದಾರೆ, ಎಲ್ಲ ಬಿಟ್ಟು ನಿನ್ನ ಹತ್ರನೇ ಈ ವಿಷಯಗಳೆಲ್ಲ ಹೇಳಿದಾಳೆ ಅಂದರೆ ನನಗೇನೋ ಡೌಟ್ ಆಗ್ತಿದೆ ಕಣೆ. ಹೌದಲ್ವಾ ಸುಷ್ಮಿತಾ? ನೋಡು, ನಾನು ಇದನ್ನು ಯೋಚನೆನೇ ಮಾಡಲಿಲ್ಲ. ಹೌದು ಕಣೆ, ನಾನು ಕಾಫಿಗೆ ಹೋಗಲೇ ಬರ್ದಾಗಿತ್ತೇನೋ ಅಲ್ವಾ? ನೋಡು, ನೀನು ಜಾಸ್ತಿ ಅವಳನ್ನ ಮಾತಾಡ್ಸಕ್ಕೆ ಹೋಗ್ಬೇಡ. ಅವಳಾಗೆ ಏನಾದರೂ ಮಾತಾಡ್ಸ್ಕೊಂಡು ಬಂದರೆ ಸುಮ್ಮನೆ ಇಗ್ನೋರ್ ಮಾಡ್ತಾ ಇರೋ, ಆಗ ಅವಳೇ ಏನು ಹೇಳ್ದೆ ಸುಮ್ಮನಾಗ್ಬಿಡ್ತಾಳೆ. ಆ ಥರ ಹೇಗೆ ಮಾಡೋಕ್ಕಾಗುತ್ತೆ ಸುಷ್ಮಿತಾ?
ಮತ್ತೆ ನಾಳೆ ಏನಾದರೂ ಪ್ರಾಬ್ಲಮ್ ಆದರೆ ಏನು ಮಾಡ್ತೀಯಾ? ಅದೇ ಭಯ ನನಗೂ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಕಣೆ. ಅದಕ್ಕೆ ನಾನು ಅವತ್ತೇ ಹೇಳ್ದೆ ಈ ಕೆಲಸ ಬಿಟ್ಬಿಡ್ತೀನಿ ಬೇಡ ಅಂತ. ಮತ್ತದೇ ಮಾತಾಡಬೇಡ ಕಣೆ. ನೀನು ಕೆಲಸ ಬಿಟ್ಟರೆ ನಿನಗೆ ಲಾಸ, ಅವಳಿಗೆ ಲಾಸ ಹೇಳು. ಸರಿ, ಈಗ ನಾನು ಏನು ಮಾಡು ಅಂತೀಯ? ಅವಳು ಮೇಡಮ್ ನಿಮ್ಮ ಹತ್ರ ನನ್ನ ಕಷ್ಟ ಎಲ್ಲ ಹೇಳ್ಕೋಬೇಕು ಅನಿಸುತ್ತೆ, ನೀವು ನನಗೆ ಟೈಮ್ ಕೊಟ್ಟಿದ್ದಕ್ಕೆ thanks, ಹಾಗೆ ಹೀಗೆ ಅಂತ ಹೇಳ್ತಾಳೆ. ಪಾಪ ಅವಳನ್ನ ನೋಡಿದ್ರೆ ನನಗೆ ಅಯ್ಯೋ ಅನಿಸುತ್ತೆ. ಅಯ್ಯೋ ಅಂತ ಅನಿಸುತ್ತೆ ಸರಿ, ಆದರೆ ನೀನು ಅವಳ ವಿಷಯಕ್ಕೆ ಹೋಗಿ ನಾಳೆ ಏನಾದರೂ ಪ್ರಾಬ್ಲಮ್ ಆದರೆ ಏನು ಮಾಡ್ತೀಯಾ? ಅದು ಸರಿನೇ. ಸರಿ ಬಿಡು, ನಾನು ಹೇಗೋ ಮ್ಯಾನೇಜ್ ಮಾಡ್ತೀನಿ. ಸರಿ ಕಣೆ, ಬಾಯ್. ಓಕೆ ಬಾಯ್, ಹುಷಾರು. ಸುಷ್ಮಿತಾ ಹೇಳೋದು ಸರಿನೇ. ಅಲ್ಲ, ನಮ್ಮ ಸ್ಕೂಲಲ್ಲಿ ಅಷ್ಟೊಂದು ಜನ ಸ್ಟಾಫ್ ಇದ್ದಾರೆ, ಎಲ್ಲರನ್ನೂ ಬಿಟ್ಟು ನನಗೆ ಯಾಕೆ ಅವಳ ಕಷ್ಟಗಳನ್ನೆಲ್ಲ ಹೇಳ್ಕೊಂಡ್ಲು ಸಾರಿಕಾ? ಹ್ಞೂ, ಇನ್ಮೇಲಾದರೂ ನಾನು ಹುಷಾರಾಗಿರ್ಬೇಕು. ಹೌದಾ, ನಿಮಗೆ ಗೊತ್ತಾಯ್ತು ಈ ವಿಷಯ?
ನಾನು ದಿನ ಸಾರಿಕಾ ಮೇಡಮ್ ಮನೆ ಮುಂದೆನೇ ಬರೋದು. ತುಂಬ ಜನ ತುಂಬಿದ್ರು ಇವತ್ತು. ಏನಾಯಿತು ಅಂತ ಗೊತ್ತಾಗ್ಲಿಲ್ಲ. ನೀವು ಹೋಗಿ ನೋಡ್ಲಿಲ್ವಾ? ಇಲ್ಲ ಸರ್, ನಾನು ಯಾರನ್ನಾದ್ರೂ ವಿಚಾರಿಸ್ಬೋದಾಗಿತ್ತು. ನಾನು ಯಾರನ್ನೂ ಏನೂ ಕೇಳಲಿಲ್ಲ.
Good morning sir.
Very good morning.
Sir, ಏನು ವಿಷಯ? ಯಾಕೆ ಮೇಡಮ್ ಗಾಬರಿ ಆಗಿದ್ದಾರೆ? ಸ್ವಪ್ನ ಮೇಡಮ್, ಸಾರಿಕಾ ಅವ್ರ ಮನೆ ಮುಂದೆ ತುಂಬ ಜನ ಅಂತೆ. ವಿನಯ್ ಸರ್ ಬರಬೇಕಾದ್ರೆ ನೋಡಿದ್ರಂತೆ. ಹೌದಾ?
ಹೌದು ಮೇಡಮ್, ತುಂಬ ಜನ ನಿಂತಿದ್ರು. ನಾನು ದಿನ ಅವ್ರ ಮನೆ ಮುಂದೆನೇ ಬರಬೇಕು. ನಾನು ಯಾರನ್ನೂ ಏನೂ ವಿಚಾರ್ಸಕ್ಕೆ ಹೋಗಲಿಲ್ಲ. ಸರ್, ಸುಮ್ಮನೆ ನಾವು ನಾವೇ ಡಿಸ್ಕಸ್ ಮಾಡೋದು ಬೇಡ. ಸಾರಿಕಾ ಮೇಡಮ್ಗೆ ಒಂದು ಫೋನ್ ಮಾಡೋಣ. ಹೌದು ಸರ್, ಸರ್ ಹೇಳ್ತಿರೋದು ಸರಿ. ಒಂದು ಫೋನ್ ಮಾಡಿ ನೋಡೋಣ. ಆ, ಸ್ವಪ್ನ ಮೇಡಮ್, ಸಾರಿಕಾ ಮೇಡಮ್ಗೆ ಒಂದ್ಸರಿ ಫೋನ್ ಮಾಡಿ.
ಸರ್, ಅದು ಅವ್ರ ನಂಬರ್ ನನ್ನ ಹತ್ರ ಇಲ್ಲ.
ಅವತ್ತು ಇಂಟರ್ವ್ಯೂಗೆ ಬಂದಾಗ ಅವ್ರ ನಂಬರ್ನ ಒಂದು ಬುಕ್ಕಲ್ಲಿ ಬರೆದು ಹೋಗಿದ್ರು. ಆ ಬುಕ್ ನೋಡಿದ್ರೆ ಅವ್ರ ನಂಬರ್ ಗೊತ್ತಾಗುತ್ತೆ. ಬಂದೆ ಒಂದು ನಿಮಿಷ.
ಪಾಪ ಏನಾಯ್ತೋ ಗೊತ್ತಿಲ್ವಲ್ಲ.
ಮೇಡಮ್, ಟೆನ್ಷನ್ ಯಾಕೆ? ಫೋನ್ ಮಾಡಿದ್ರೆ ಎಲ್ಲ ವಿಷಯ ಗೊತ್ತಾಗುತ್ತೆ. ಹಲೋ, ಗುಡ್ ಮಾರ್ನಿಂಗ್ ಸಾರಿಕಾ ಅವರೇ. ಯಾಕೆ ಇವತ್ತು ಸ್ಕೂಲ್ ಕಡೆ ಬರಲೇ ಇಲ್ಲ? ಹೌದಾ? ಏನಾದರೂ ತೊಂದರೆ ಇದ್ದರೆ ಹೇಳಿ. ಓಕೆ. ವಿನಯ್ ಸರು ಇವತ್ತು ಸ್ಕೂಲಿಗೆ ಬರಬೇಕಾದ್ರೆ ನಿಮ್ಮ ಮನೆ ಹತ್ರ ತುಂಬ ಜನ ಇದ್ರು ಅಂತ ಹೇಳಿದ್ರು. ಅದಕ್ಕೆ ಏನಾದರೂ ತೊಂದರೆ ಆಗಿದೆಯೇನೋ ಅಂತ ಕಾಲ್ ಮಾಡಿದೆ. ಹೌದಾ? ಸರಿ ಮೇಡಮ್, ಓಕೆ ಓಕೆ ಮೇಡಮ್.
ಸರ್, ಏನಂದ್ರು ಸಾರಿಕಾ ಮೇಡಮ್?
ಸದ್ಯ ಅವರಿಗೇನೂ ಆಗಿಲ್ಲ. ಇವತ್ತು ಅವ್ರ ಮನೆ ಒಳಗಡೆ ಒಂದು ದೊಡ್ಡ ಹಾವು ಬಂದ್ಬಿಟ್ಟಿತ್ತಂತೆ, ಅದಕ್ಕೆ ಜನ ಎಲ್ಲ ಸೇರಿದ್ರು ಅಷ್ಟೆ. ಅವರು ಸೇಫ್ ಆಗಿದ್ದಾರೆ.
ಸದ್ಯ ವಿನಯ್ ಸರ್ ಹೇಳಿದ್ ನೋಡಿ ನನಗೆ ಮೇಡಮ್ಗೆ ಏನಾಯ್ತು ಅಂತ ಭಯನೇ ಆಗೋಗಿತ್ತು.
ಈಗೇನೂ ಆಗಿಲ್ಲ ಅಂತ ಗೊತ್ತಾಯ್ತಲ್ಲ. ಸರಿ, ಎಲ್ಲರೂ ನಿಮ್ಮ ನಿಮ್ಮ ಕ್ಲಾಸ್ಗೆ ಹೋಗಿ, ಆಗಲೇ ಲೇಟ್ ಆಗಿದೆ.
ಮಕ್ಕಳೇ, ನಾನು ನಿಮ್ಗೆಲ್ರಿಗೂ ಟೇಬಲ್ಸ್ ಕಲ್ತ್ಕೊಂಬರಕ್ ಹೇಳಿದ್ನಲ್ಲ, ಎಲ್ಲರೂ ಕಲ್ತ್ಕೊಂಡ್ ಬಂದಿದ್ದೀರಾ? ಸರಿ, ನಾನು ಯಾರನ್ನ ಯಾವ ಟೇಬಲ್ಸ್ ಕೇಳ್ತೀನೋ ಅದನ್ನ ಹೇಳಬೇಕು, ಗೊತ್ತಾಯ್ತಾ? Okay ma'am. Govardhan, two one ಹೇಳು.
Two ones are two, two twos are four, two threes are six, two fours are eight, two fives are ten, two six are twelve, two sevens are fourteen, two eights are sixteen, two nines are eighteen, two tens are twenty.
Okay, very good. Niharika, six one ಹೇಳು.
Six ones are six, six twos are twelve, six threes are eighteen, six fours are twenty-four, six fives are thirty, six six are thirty-six, six sevens are forty-two, six eights are forty-eight, six nines are fifty-four, six tens are sixty.
Very good Niharika. Rahul, three one ಹೇಳು.
Three ones are three, three twos are six, three threes are nine, three fours are twelve, three fives are fifteen, three six are eighteen, three sevens are twenty-one, three eights are twenty-four, three nines are twenty-seven, three tens are thirty.
Very good. Spoorthi, four one ಹೇಳು.
Four ones are four, four twos are eight, four threes are twelve, four fours are sixteen, four fives are twenty, four six are twenty-four, four sevens are twenty-eight, four eights are thirty-two, four nines are thirty-six, four tens are forty.
ಎಲ್ಲಿಗೆ ಓಡೋಗ್ಬೇಕು ಸ್ಫೂರ್ತಿ ನೀನು? ನಿಧಾನಕ್ಕೆ ನೀಟಾಗಿ ಹೇಳಕ್ಕಾಗಲ್ವಾ?
ಮೇಡಮ್.
ಏನ್ ಸಿದ್ದಯ್ಯ?
ಹೆಡ್ ಮಾಸ್ಟ್ರು ನಿಮ್ಮನ್ನ ಕರೀತಾ ಇದ್ದಾರೆ ಮೇಡಮ್.
ಸರಿ, ಬಂದೆ. ಮಕ್ಕಳೇ, ಹೆಡ್ ಮಾಸ್ಟರ್ ಏನಕ್ಕೋ ಕರೀತಿದ್ದಾರಂತೆ, ನಾನು ಹೋಗಿ ಬರ್ತೀನಿ. ನೀವು ಗಲಾಟೆ ಮಾಡದೆ ಟೇಬಲ್ಸ್ ಬರಿತಿರ್ಬೇಕು, ಗೊತ್ತಾಯ್ತಾ? Okay ma'am. Sir.
Madam, ಇಲ್ಲಿ ಇರೋ ಎಲ್ಲ ಟೀಚರ್ಸ್ಗಿಂತನೂ ನೀವು ಸೀನಿಯರ್. ಸೊ ಎಲ್ಲರೂ ಹೇಗೆ ವರ್ಕ್ ಮಾಡ್ತಿದ್ದಾರೆ, ಪೋರ್ಷನ್ಸ್ ಎಲ್ಲ ಮುಗಿಸಿದಾರಾ ಅಂತ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ.
Okay sir.
ಯಾರ್ಯಾರು ಎಷ್ಟೆಷ್ಟು ಚಾಪ್ಟರ್ ಮುಗಿಸಿದ್ದಾರೆ ಅದೆಲ್ಲ ನನಗೆ ಡೀಟೇಲ್ಸ್ ಬೇಕು. ನೀವು ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ನನಗೆ ಕೊಡಬೇಕು.
ಓಕೆ ಸರ್, ಆದರೆ ಸಾರಿಕಾ ಮೇಡಮ್ದು ಗೊತ್ತಿಲ್ಲ ಸರ್.
ಗೊತ್ತಿಲ್ಲ ಅಂದರೆ ಹೇಗೆ? ನೋಡಿ, ನಾಳೆ ಅವ್ರ ಸ್ಕೂಲಿಗೆ ಬಂದ ತಕ್ಷಣ ಅವ್ರ ಹತ್ರ ನೀವು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಂಡು ನನಗೆ ಹೇಳಬೇಕು.
ಸರಿ ಸರ್.
ಹೀಗೆ ಎರಡು ಮೂರು ದಿನ ಕಳೆಯುತ್ತೆ. ಎರಡು ಮೂರು ದಿನ ಕಳೆದ್ರೂ ಸಾರಿಕಾ ಸ್ಕೂಲಿಗೆ ಬರೋದೇ ಇಲ್ಲ. ಇದ್ಯಾಕೆ ಸಾರಿಕಾ ಎರಡು ಮೂರು ದಿವಸದಿಂದ ಸ್ಕೂಲ್ಗೆ ಬರ್ತಿಲ್ಲ? ಸರ್ ಬೇರೆ ಎಲ್ಲ ಜವಾಬ್ದಾರಿನೂ ನನಗೆ ವಹಿಸಿದ್ದಾರೆ. ಏನು ಮಾಡೋದು? ಸಾರಿಕಂಗೆ ಒಂದ್ಸರಿ ಫೋನ್ ಮಾಡ್ತೀನಿ. ಫೋನಲ್ಲೇ ಎಲ್ಲ ಇನ್ಫಾರ್ಮೇಷನು ತಿಳ್ಕೊಂಡ್ರಾಯ್ತು. ಸಾರಿಕಾ ಫೋನ್ ನಂಬರ್ ಸ್ವಪ್ನನ ಹತ್ರ ಇರುತ್ತೆ. ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದು ಅಂತ ಹೆಚ್ ಎಂ ಕೇಳಿದಾಗ ಇಲ್ಲ ಅಂತ ಹೇಳ್ತಾಳೆ. ಸ್ವಪ್ನ ಸಾರಿಕಾಗೆ ತುಂಬ ಸರಿ ಫೋನಿಗೆ ಟ್ರೈ ಮಾಡ್ತಾಳೆ, ಆದರೆ ಸಾರಿಕಾ ಫೋನ್ ರಿಸೀವ್ ಮಾಡೋದೇ ಇಲ್ಲ. ಸಾರಿಕಾ ಯಾಕೆ ಫೋನೇ ತಗೊಳ್ತಾ ಇಲ್ಲ? ತ್ರೀ ಡೇಸಿಂದ ಸ್ಕೂಲ್ಗೂ ಬಂದಿಲ್ಲ. ಏನು ಮಾಡೋದೀಗ? ಸರ್ ಬೇರೆ ನನಗೆ ನಾಳೆ ಎಲ್ಲರದ್ದು ಸಬ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ. ಇನ್ನೇನು ಮಾಡೋದು? ಸಾರಿಕಾ ಮನೆ ಹತ್ರನೇ ಹೋಗ್ಬೇಕಷ್ಟೆ.
ಹಲೋ.
ಹಲೋ ವಿನಯ್ ಸರ್, ನಾನು ಸ್ವಪ್ನ ಮೇಡಮ್ ಮಾತಾಡ್ತಿರೋದು.
ಹಾಂ, ಗೊತ್ತಾಯ್ತು, ಹೇಳಿ ಮೇಡಮ್.
ಸ್ವಲ್ಪ ಸಾರಿಕಾ ಮನೆ ಅಡ್ರೆಸ್ ವಾಟ್ಸಪ್ ಮಾಡ್ತೀರಾ?
ಹಾಂ, ಓಕೆ ಮ್ಯಾಮ್.
ಈಗಲೇ ಮಾಡಿ. Okay, thank you sir, bye.
ಯಾರನ್ನು ಕೇಳಿ ನಿನ್ನ ಕೆಲ್ಸಕ್ಕೆ ಸೇರಿಕೊಂಡೆ?
ಅಯ್ಯೋ, ಇದೊಳ್ಳೆ ಕಥೆ ಆಯ್ತಲ್ಲ. ನನ್ನ ಇಷ್ಟ, ನಾನು ಏನು ಬೇಕಾದರೂ ಮಾಡ್ಕೊಳ್ತೀನಿ.
ಓ, ಮುಖದಲ್ಲಿರೋ ಗಾಯ ಇನ್ನೂ ವಾಸಿನೇ ಆಗಿಲ್ಲ, ಆದರೂ ನಿನ್ನ ಕೊಬ್ಬು ಮಾತ್ರ ಎಳ್ದಿಲ್ಲ ಅಲ್ವಾ?
ನೋಡಿ, ಸುಮ್ ಸುಮ್ಮನೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರಬೇಡಿ. ಸ್ವಪ್ನ ಇನ್ನೇನು ಸಾರಿಕಾ ಮನೆ ಒಳಗಡೆ ಹೋಗ್ಬೇಕು. ಸಾರಿಕಾ ಸಾತ್ವಿಕ್ ಮಾತಾಡ್ತಿರೋದು ಸ್ವಪ್ನ ಕಿವಿಗೆ ಬೀಳತ್ತೆ.
ಯಾರೇ ಯಾರೇ ಕಾಲ್ ಕರ್ಕೊಂಡು ಜಗಳಕ್ಕೆ ಬರ್ತಿರೋದು? ನಾನು ನಿನ್ನ ಗಂಡ ಕೇಳ್ತಾ ಇದ್ದೀನಿ, ಯಾರನ್ನು ಕೇಳಿ ನಿನ್ನ ಕೆಲ್ಸಕ್ಕೆ ಹೋದೆ?
ನಾನು ಯಾಕೆ ನಿಮ್ಮನ್ನು ಕೇಳಬೇಕು? ನಿಮ್ಗೂ ನನಗೂ ಏನು ಸಂಬಂಧ?
ಏನು ಸಂಬಂಧ ಅಂತ ಕೇಳ್ತಿದ್ಯಾ? ನಾನು ನಿನ್ನ ಗಂಡ.
ಹ್ಮ್, ಗಂಡನೇ. ನೀವು ನನಗೆ ಬೈಬೇಕಾದ್ರೆ ಹೊಡಿಬೇಕಾದ್ರೆ ಮಾತ್ರ ನಿಮಗೆ ನೀವು ನನ್ನ ಗಂಡ ಅನ್ನೋದು ನೆನಪಿರುತ್ತೆ. ಆದ್ರೆ ನನ್ನ ಪ್ರೀತಿಯಿಂದ ಮಾತಾಡಿಸ್ಬೇಕಾದ್ರೆ ನಾನೇನಾದ್ರೂ ಒಂದು ಕೇಳಿದಾಗ ತಂದ್ಕೊಡಕ್ಕೆ ನಿಮಗೆ ಗಂಡ ಅನ್ನೋದು ಮರ್ತೋಗುತ್ತೆ ಅಲ್ವಾ? ನೀವು ಕೇಳಿ ಕೇಳ್ದಾಗ್ಲೆಲ್ಲ ದುಡ್ಡು ಕೊಡೋಕ್ಕೆ ನಾನೇನು ಮನೆ ಹಿಂದೆ ದುಡ್ಡಿನ ಗಿಡ ನೆಟ್ಟಿಲ್ಲ. ನನ್ನ ಜೀವನ ನಾನು ನೋಡ್ಕೋಬೇಕು ಅಂತಾನೆ ನಾನು ಇಂಡಿಪೆಂಡೆಂಟ್ ಆಗಿ ಈ ಕಡೆಗೆ ಬಂದಿದ್ದು, ಕೆಲಸಕ್ಕೂ ಸೇರ್ಕೊಂಡಿದ್ದು.
ನೋಡು ಸಾರಿಕಾ, ನಾನು ಹೇಳ್ದಂಗೆ ಕೇಳಿದ್ಯೋ ಸರಿ, ಇಲ್ಲ ಅಂದರೆ
ಇಲ್ಲ ಅಂದ್ರೆ ಏನ್ ಮಾಡ್ತೀರಾ? ಹೊಡಿತೀರಾ? ಹೊಡಿರಿ ನೋಡೋಣ.
ಯಾಕೋ ಬರ್ತಾ ಬರ್ತಾ ಮಾತು ಜಾಸ್ತಿ ಆಡ್ತಿದ್ಯಾ?
ನಾನು ಅದೇನು ಕರ್ಮ ಮಾಡಿದ್ದೆ ಅಂತ ನಿಮ್ಮನ್ನ ಮದುವೆ ಅದನ್ನೋ ಗೊತ್ತಿಲ್ಲ.
ನಾನು ಅಷ್ಟೇ, ನಮ್ಮಪ್ಪನ ಮಾತು ಉಳಿಸ್ಬೇಕು ಅಂತ ನಿನ್ನನ್ನು ಮದುವೆ ಆಗಿದ್ದು. ಇಲ್ಲ ಅಂದರೆ ನಾನು ಬೇರೆ ಹುಡುಗಿನ ಲವ್ ಮಾಡ್ತಿದ್ದೆ, ಅವಳನ್ನೇ ಮದುವೆ ಆಗ್ತಿದ್ದೆ.
ಸದ್ಯ ಪಾಪ ಆ ಹುಡುಗಿ ಎಲ್ಲೋ ಒಂದ್ ಕಡೆ ಜೀವನ ಮಾಡ್ಕೊಂಡು ಇರ್ಲಿ. ನೀವು ಈ ಥರ ಕ್ಯಾರೆಕ್ಟರ್ ಅಂತ ಅವಳಿಗೆ ಗೊತ್ತಿಲ್ಲ ಅನ್ಸತ್ತೆ, ಅದಕ್ಕೆ ಅವಳು ನಿಮ್ಮ ಬಲೆಗೆ ಬಿದ್ದಿದ್ದು.
ಅವಳೇ ನನ್ನ ಬಲೆಗೆ ಬಿದ್ದಿರಲಿಲ್ಲ, ನಾನೇ ಅವಳನ್ನ ನನ್ನ ಬಲೆಯಲ್ಲಿ ಬೀಳಿಸ್ಕೊಂಡಿದ್ದು. ಇಷ್ಟಕ್ಕೂ ನಾನು ಅವಳನ್ನ ಮದುವೆ ಆಗಿದ್ರು ಹೀಗೇ ಮಾಡ್ತಿದ್ದೆ. ನಾನೇನು ಅವಳನ್ನ ಚೆನ್ನಾಗಿ ನೋಡ್ಕೊಳ್ತಿದ್ದೆ ಅನ್ಕೊಂಡಿದ್ಯಾ? ನೋಡು, ನನ್ನ ಪರ್ಮಿಷನ್ ಇಲ್ಲದೆ ನಿನ್ನ ಕೆಲ್ಸಕ್ಕೆ ಹೋಗಿದ್ದು ತಪ್ಪು.
ಈ ಕೆಲ್ಸಕ್ಕೆ ಹೋಗ್ತಿದ್ಯಾ ಅಲ್ವಾ, ಒಂದು ರೂಪಾಯಿ ಇಟ್ಕೊಳ್ಳಂಗಿಲ್ಲ ನೀನು, ಎಲ್ಲ ನನಗೆ ಕೊಡಬೇಕು. ಆ ಹುಡುಗಿನ ಮದುವೆ ಆಗಿದ್ರು ನಾನು ಅವಳನ್ನ ದುಡ್ಸೆ ನಾನು ಆರಾಮ್ ಜೀವನ ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ದೆ. ಆದರೆ ನನ್ನ ಕರ್ಮಕ್ಕೆ ನೀನು ಸಿಕ್ಬಿದ್ದೆ.
ನೋಡಿ, ನೀವೇನಿದ್ರು ನಮ್ಮಿಬ್ರ ವಿಷಯ ಮಾತಾಡಿ, ಆ ಹುಡುಗಿ ವಿಷಯ ಯಾಕೆ ಮಾತಾಡ್ತೀರಾ?
ಯಾಕೆಂದರೆ ಅವಳು ನಿನಗಿಂತ ಜಾಸ್ತಿ ಓದಿದ್ಲು, ನಿನಗಿಂತ ಜಾಸ್ತಿ ಸಂಪಾದನೆ ಮಾಡ್ತಿದ್ಲು. ಅದು ಅಲ್ಲದೆ ಅವಳಿಗೆ ಅಪ್ಪ, ಅಣ್ಣ, ತಂಗಿ, ತಮ್ಮ ಯಾರೂ ಇಲ್ಲ, ಒಬ್ಳೇ ಮಗಳು. ಅವರಪ್ಪ ಬೇಕಾದಷ್ಟು ಆಸ್ತಿ ಮಾಡಿ ಹೋಗಿದ್ದಾರೆ. ಆ ಆಸ್ತಿ ಎಲ್ಲ ನನಗೆ ಬರ್ತಿತ್ತು. ಅದಕ್ಕೆ ನಾನು ಅವಳನ್ನ ನನ್ನ ಬಲೆಯಲ್ಲಿ ಬೀಳಿಸ್ಕೊಂಡಿದ್ದೆ. ಆದರೆ ನಮ್ಮಪ್ಪ ಎಲ್ಲ ಹಾಳು ಮಾಡಿಬಿಟ್ಟ.
ಅದಕ್ಕೆ ನಿಮ್ಮಪ್ಪನ ಹೋಗಿ ಬೈರಿ, ನನ್ನನ್ನು ಯಾಕೆ ಬೈತೀರಾ? ಈ ಎಲ್ಲ ಮಾತುಗಳನ್ನು ಕೇಳಿ ಸ್ವಪ್ನಂಗೆ ಸಾತ್ವಿಕ್ ಮೇಲೆ ತುಂಬಾನೇ ಕೋಪ ಬರುತ್ತೆ. ಓ, ಇದಾ ನಿನ್ ಪ್ಲಾನು? ನೋಡು, ನಿನಗೀಗ ಸರಿಯಾಗಿ ಮಾಡ್ತೀನಿ ನಾನು. ಸ್ವಪ್ನ ಸಾರಿಕಾ ಮನೆ ಒಳಗಡೆ ಹೋಗ್ತಾಳ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದೆ ಸಾಯಂಕಾಲ ನಾಲ್ಕೂವರೆಗೆ ಧಾರಾವಾಹಿ ಪ್ರಸಾರ ಆಗುತ್ತೆ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. Bye friends.